ನಮಸ್ಕಾರ ವೀಕ್ಷಕರಿಗೆ, ಮಣಿಯಾರ್ foundation charitable trust Bagalkot Do or Die news ಚಾನೆಲ್ಗೆ ಸ್ವಾಗತ. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ದಿಡೀರ್ ಭೇಟಿ ನೀಡಿದ ಸನ್ಮಾನ್ಯ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಕಾರ್ಖಾನೆಯಲ್ಲಿ ನಡೆದ ಭ್ರಷ್ಟಾಚಾರದ ಬಗ್ಗೆ ದೂರು ಬಂದಾಗ ಭೇಟಿ ನೀಡಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ಆನಂದ್ ಹುಚ್ಚಗೌಡರು ಕಾರ್ಖಾನೆಯಲ್ಲಿ ನಡೆದ ಭ್ರಷ್ಟಾಚಾರದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದರು. ಭ್ರಷ್ಟಾಚಾರ ಮಾಡಿ ನುಂಗಿದ ಹಣವನ್ನು ಮರಳಿ ಕಾರ್ಖಾನೆಗೆ ಕೊಡಿಸಿದರೆ ಕಾರ್ಖಾನೆ ಉಳಿಯುತ್ತದೆ ಎಂದು ಬಸವನಗೌಡ ಪಾಟೀಲ್ ತಿಳಿಸಿದರು. ಸತತ 2 ವರ್ಷಗಳಿಂದ ಫ್ಯಾಕ್ಟರಿ ಲೆಕ್ಕ ಪರಿಶೋಧನೆ ಆಗಿಲ್ಲವೆಂದು ಬಸವರಾಜ್ ಮೊಕಾಶಿ ತಿಳಿಸಿದರು. ಕಾರ್ಮಿಕ ಮುಖಂಡ ಶಿರ್ಮೋಜಿ ಸರ್ಕಾರಿ ವ್ಯವಸ್ಥಾಪಕ ನಿರ್ದೇಶಕರನ್ನು ಹಾಕಿ ಮತ್ತು ಸರ್ಕಾರದಿಂದ ಅನುದಾನ ಕೊಡಬೇಕೆಂದು ತಿಳಿಸಿದರು. ತದನಂತರ ಅಲ್ಲಿ ನಡೆದಂತಹ ಎಲ್ಲ ರೈತ ಬಾಂಧವರಿಗೆ ಭ್ರಷ್ಟಾಚಾರದ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಶ್ರೀ ಬೀರಪ್ಪ ದೇಶನೂರ್, ಸಂಜೀವ್ ಕುಮಾರ್ ತೆಲಗರ್, ಶ್ರೀಶೈಲ್ ಪಾಟೀಲ್, ರುದ್ರಪ್ಪ ಕೊಡ್ಲಿ, ಸುರೇಶ್ ಕರ್ವಿನ್ಸ್ಕೊಪ್ಪ ಮುಂತಾದ ರೈತ ಮುಖಂಡರು ಹಾಜರಿದ್ದರು. ನಮಸ್ಕಾರ.